ನಮಸ್ಕಾರ ಸ್ನೇಹಿತರೆ, ಐಪಿಎಲ್ 2025 ಟೂರ್ನಿಯು ಮಾರ್ಚ್ 22ರಿಂದ ಪ್ರಾರಂಭವಾಗುತ್ತಿದೆ. ಆದರೆ ಅದಕ್ಕಿಂತ ಮೊದಲು ಕ್ರಿಕೆಟ್ ಪ್ರಿಯರಿಗೆ ರಿಲಯನ್ಸ್ ಜಿಯೋ ಒಂದು ಸುವರ್ಣ ಅವಕಾಶವನ್ನು ನೀಡಿದೆ. ನೀವು ಐಪಿಎಲ್ ಪಂದ್ಯಗಳನ್ನು ಉಚಿತವಾಗಿ ವೀಕ್ಷಿಸಲು ಬಯಸುತ್ತಿದ್ದೀರಾ? ಹಾಗಾದರೆ ಹೇಗೆ ಎಂಬುದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳಿದ್ದೇನೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಕೊನೆವರೆಗೂ ನೋಡಿ. ಜಿಯೋ ತಮ್ಮ ಗ್ರಾಹಕರಿಗೆ ಭರ್ಜರಿ ಕೊಡುಗೆಯನ್ನು ನೀಡಿದೆ. ನೀವು ಕೇವಲ ₹299 ಅಥವಾ ಅದಕ್ಕಿಂತ ಹೆಚ್ಚಿನ ಪ್ಲಾನ್ನ ರೀಚಾರ್ಜ್ ಮಾಡಿಸಿದರೆ ಅಥವಾ ನೀವು ಜಿಯೋ ಹೊಸ ಸಿಮ್ ಕಾರ್ಡನ್ನು ತೆಗೆದುಕೊಂಡರೆ, ನೀವು ಜಿಯೋ ಹಾಟ್‌ಸ್ಟಾರ್‌ನಲ್ಲಿ 90 ದಿನದವರೆಗೆ ಐಪಿಎಲ್ ಪಂದ್ಯವನ್ನು ಉಚಿತವಾಗಿ ನೋಡಬಹುದು, ಅದು 4K ಗುಣಮಟ್ಟದಲ್ಲಿ. ಈ ಆಫರ್ ಅವಧಿ ಮಾರ್ಚ್ 17ರಿಂದ ಮಾರ್ಚ್ 31, 2025ರವರೆಗೆ ಮಾತ್ರ. ಅಷ್ಟರೊಳಗೆ ನೀವು ₹299 ಅಥವಾ ಅದಕ್ಕಿಂತ ಹೆಚ್ಚಿನ ಪ್ಲಾನನ್ನು ರೀಚಾರ್ಜ್ ಮಾಡಿಸಬೇಕು. ಈ ಅದ್ಭುತ ಆಫರನ್ನು ನೀವು ಬಳಸುತ್ತೀರಾ? ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.